ಹಾಯ್ ಫ್ರೆಂಡ್ಸ್, ನಾನು Lingaraj from Needs of Public. ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನವನ್ನು ಖರೀದಿಸ್ತಾ ಇದ್ದರೆ ಯಾವ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತವೆ. ನೀವೇನಾದರೂ ಸೆಕೆಂಡ್ ಹ್ಯಾಂಡ್ ವಾಹನವನ್ನು ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತಂದರೆ ಅದು bike ಆಗಿರ್ಬೋದು, car ಆಗಿರ್ಬೋದು ಅಥವಾ ಯಾವುದೇ ವೆಹಿಕಲ್ ಆಗಿರ್ಬೋದು, ಅದಕ್ಕಿಂತ ಮೊದಲು ನೀವು ಒಂದು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬೇಕು. ಅದ್ಯಾವುದು ಅಂತಂದರೆ, ನೀವು ಆ ವಾಹನವನ್ನು ಖರೀದಿಸುವ ಮೊದಲು ಆ ವಾಹನ ಯಾರ ಹೆಸರಲ್ಲಿದೆ, ಯಾವ RTO ಆಫೀಸ್ಗೆ ಅದು ನೋಂದಣಿಯಾಗಿದೆ, ಆ ಕಾರಿನ ಮೇಲೆ ಅಥವಾ ಆ ಬೈಕಿನ ಮೇಲೆ ಏನಾದರೂ ಸಾಲ ಇದೆಯಾ, ಈ ಎಲ್ಲ ಮಾಹಿತಿಯನ್ನು ನೀವು ಮೊದಲು ತಿಳ್ಕೊಳ್ಳಬೇಕು. ಈ ಎಲ್ಲ ಮಾಹಿತಿಯನ್ನು ನೀವು ಕೇವಲ ಒಂದು SMS ಮಾಡುವ ಮುಖಾಂತರ ತಿಳ್ಕೊಳ್ಬೋದು. ನೀವು ಆ ನಂಬರ್ಗೆ SMS ಮಾಡಿದರೆ ಆ ಗಾಡಿಯ ಸಂಪೂರ್ಣ ವಿವರಗಳು ನಿಮಗೆ ಬರುತ್ತೆ. ಆ SMS ಅನ್ನು ಹೇಗೆ ಮಾಡೋದು ಅಂತ ನೋಡಿ. VAHAN ಎಂದು ಟೈಪ್ ಮಾಡಿ ಸ್ಪೇಸ್ ಕೊಟ್ಟು ಆ ವಾಹನದ ಸಂಖ್ಯೆಯನ್ನು ನಮೂದಿಸಿ 7738299899 ಈ ಸಂಖ್ಯೆಗೆ ನೀವು SMS ಮಾಡಿದರೆ ಸಾಕು, ಕ್ಷಣಾರ್ಧದಲ್ಲಿ ನಿಮಗೆ SMS ಬರುತ್ತೆ. ಅದು ಯಾವ ರೀತಿ ಅಂತ ನೋಡಿ. ನೋಡಿ ಸ್ನೇಹಿತರೆ, ಇವಾಗ ನಮಗೆ SMS ಬಂತು. ಆ ವಾಹನದ ಮಾಲೀಕರ ಹೆಸರು, ಯಾವ RTOದಲ್ಲಿ ನೋಂದಣಿಯಾಗಿದೆ, ಯಾವ ವಾಹನ, RC ಅವಧಿಯ ಕೊನೆಗೊಳ್ಳುವ ದಿನಾಂಕ, ತೆರಿಗೆ ಪಾವತಿಯಾಗಿದೆಯೇ ಎಂಬ ಮಾಹಿತಿ ಮತ್ತು ಯಾವ ಬ್ಯಾಂಕ್ನಲ್ಲಿ ಸಾಲ ಇದೆ ಅನ್ನುವ ಸಂಪೂರ್ಣ ಮಾಹಿತಿಯನ್ನು ನಮಗೆ ಇವಾಗ SMS ಮುಖಾಂತರ ಬಂತು. ಸೊ ನೀವೇನಾದರೂ ಸೆಕೆಂಡ್ ಹ್ಯಾಂಡ್ ವಾಹನವನ್ನು ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಆ ವಾಹನದ ಸಂಖ್ಯೆನ ಈ ನಂಬರ್ಗೆ SMS ಮಾಡಿ ಈ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳಿ. ಗೆಳೆಯರೆ, ಈ ಮಾಹಿತಿನ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಥಮ್ಸ್ ಅಪ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.